ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ವಿಶೇಷವಾದಂತಹ ದಿನ, ಎಲ್ಲರಿಗೂ ಇಷ್ಟವಾದಂತಹ ಮುದ್ದು ಮುದ್ದಾದ ದೇವರು ನಮ್ಮ ಆಂಜನೇಯ ಸ್ವಾಮಿ. ಆಂಜನೇಯನಿಗೆ ಎಷ್ಟೋ ನಾಮಧೇಯಗಳಿವೆ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾನ್ ವರಿಷ್ಠಂ ವಾತಾತ್ಮಜಂ ವಾನರಯೂತ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಈತ ಮನಸ್ಸಿನ ವೇಗಕ್ಕಿಂತ ವೇಗವಾದ, ವಾಯುವಿನ ವೇಗಕ್ಕೆ ಸಮಾನವಾದ, ಇಂದ್ರಿಯ ನಿಗ್ರಹವುಳ್ಳ ಬುದ್ಧಿವಂತರಲ್ಲಿ ವರಿಷ್ಠನಾದ ವಾಯುಪುತ್ರನಾದ ವಾನರ ಸೇನೆಗೇ ಮುಖ್ಯವಾದ ಶ್ರೀರಾಮದೂತನಾದ ಹನುಮಂತನನ್ನು ಶರಣು ಹೋಗುತ್ತೇನೆ ಎಂಬ ತಾತ್ಪರ್ಯ ಈ ಶ್ಲೋಕಕ್ಕಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹನುಮಂತನ ದೇವರ ಸ್ಮರಣೆಯಿಂದ ಬುದ್ಧಿ, ಫಲ, ಯಶಸ್ಸು, ಧೈರ್ಯ, ನಿರ್ಭಯತ್ವ, ಆರೋಗ್ಯ, ವಾಕ್ಪಟುತ್ವ ಇವೆಲ್ಲವೂ ತಾವಾಗಿಯೇ ಒಲಿದು ಬರುತ್ತದೆ. ಸ್ವತಃ ರಾಮಾಯಣದ ಸುಂದರಕಾಂಡ, ಯುದ್ಧಕಾಂಡಗಳಲ್ಲಿ ಹನುಮಂತನ ಚಾಕಚಕ್ಯತೆ ಹಾಗೂ ಬಲ, ಧೈರ್ಯ ಎಲ್ಲವನ್ನ ಕಾಣಬಹುದು. ಅವರ ವಾಕ್ಪಟುತ್ವವನ್ನು ಶ್ರೀರಾಮಚಂದ್ರನೇ ಕೊಂಡಾಡಿದ್ದ, ಅಂದರೆ ಹೊಗಳಿದ್ದಂತೆ. ಏನಿದು ಹನುಮದ್ ವ್ರತ? ಹನುಮದ್ ವ್ರತ ಹಾಗೂ ಹನುಮ ಜಯಂತಿಗೆ ಇರುವಂತಹ ವ್ಯತ್ಯಾಸವೇನು? ಹನುಮದ್ ವ್ರತವನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿಯಿಂದ ಆಚರಿಸಲಾಗುತ್ತದೆ. ಆದರೆ ಕೆಲವರು ತಿಳುವಳಿಕೆ ಇಲ್ಲದೆ ಈ ದಿನವನ್ನು ಹನುಮ ಜಯಂತಿ ಅಂತ ಕರೀತಾರೆ. ಈ ತಪ್ಪು. ಹನುಮ ಜಯಂತಿ ಆಚರಣೆ ಚೈತ್ರ ಶುದ್ಧ ಹುಣ್ಣಿಮೆಯಂದು ಹನುಮಂತ ಅವತರಿಸಿದ ದಿನವಾದರೆ, ಮಾರ್ಗಶಿರ ಶುದ್ಧ ತ್ರಯೋದಶಿಯಂದು ಹನುಮದ್ ವ್ರತವನ್ನು ಸ್ವತಃ ಬ್ರಹ್ಮದೇವರು ಆದೇಶದಂತೆ ಎಲ್ಲ ದೇವತೆಗಳು ಆಚರಿಸಿ ಪ್ರಖ್ಯಾತಗೊಳಿಸಿಕೊಂಡಿದ್ದಾರೆ. ಇದು ಹನುಮದ್ ವ್ರತಕ್ಕೂ ಮತ್ತು ಹನುಮ ಜಯಂತಿಗೂ ಇರುವಂತಹ ವ್ಯತ್ಯಾಸ. ಏನಿದು ಹನುಮದ್ ವ್ರತ ಅಂತ ಹೇಳಿದ್ರೆ, ಇದು ಭವಿಷ್ಯೋತ್ತರ ಪುರಾಣದಲ್ಲಿ ವಿವರಿಸಿದ್ದಾರೆ. ಒಮ್ಮೆ ಪಾಂಡವರು ಕೌರವರ ದುರಾಸೆ ಮತ್ತು ವಂಚನೆಯಿಂದ 12 ವರ್ಷಗಳ ಕಾಲ ವನವಾಸ ನಿಮಿತ್ತ ದ್ವೈತವನದಲ್ಲಿದ್ದಾಗ ಅಲ್ಲಿಗೆ ವೇದವ್ಯಾಸರು ಬರ್ತಾರೆ. ಬಂದ ದೇವಶ್ರೇಷ್ಠನನ್ನು ಧರ್ಮರಾಜನ ಷೋಡಶ ಉಪಚಾರದಿಂದ ಪೂಜಿಸ್ತಾರೆ. ಪಾಂಡವರ ಯೋಗಕ್ಷೇಮವನ್ನು ವಿಚಾರಿಸಿದ ವೇದವ್ಯಾಸರು ಅವರಿಗೆ ಹಲವು ಉತ್ತಮ ಉಪದೇಶವನ್ನು ಹೇಳ್ಕೊಡ್ತಾರೆ. ನಿಮಗೆ ಒಂದು ವಿಶಿಷ್ಟ ವ್ರತವನ್ನು ಹೇಳ್ತೇನೆ, ಅದು ಹನುಮದ್ ವ್ರತ ಎಂಬ ಬಹಳ ಶ್ರೇಷ್ಠವಾದ ಫಲದಾಯಕವೂ ಹಾಗೂ ವ್ರತವೊಂದಿದೆ. ಅದರ ಆಚರಣೆಯಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ನಷ್ಟವಾದ ರಾಜ್ಯ ಪುನರ್ಪ್ರಾಪ್ತಿಯಾಗುತ್ತದೆ ಅಂದಾಗ ಧರ್ಮರಾಜನು ಕೇಳ್ತಾನೆ, ಆ ವ್ರತ ಯಾವುದು, ಆ ವ್ರತದ ಆಚರಣೆ ಹೇಗೆ, ಯಾರು ಆ ದೇವತೆ, ಹಿಂದೆ ಯಾರು ಯಾರು ಈ ವ್ರತವನ್ನು ಮಾಡಿ ಉದ್ಧಾರರಾಗಿದ್ದಾರೆ? ಆಗ ವೇದವ್ಯಾಸರು ಹೇಳ್ತಾರೆ, ಈ ವ್ರತದ ಹೆಸರು ಹನುಮದ್ ವ್ರತ. ಇದನ್ನು ಮಾರ್ಗಶಿರ ಶುದ್ಧ ತ್ರಯೋದಶಿ ದಿನ ಆಚರಿಸಬೇಕು. ಇದರ ದೇವತೆ ವಾಯುವಿನ ಅವತಾರವಾದ ಹನುಮಂತ ದೇವರು. ಭಕ್ತಿ ಶ್ರದ್ಧೆಯಿಂದ ಹನುಮಂತ ದೇವರನ್ನು ಉಪಾಸನೆ ಮಾಡಬೇಕು. ಹಿಂದೆ ಈ ವ್ರತವನ್ನು ಶ್ರೀರಾಮಚಂದ್ರನೇ ಮಾಡಿ ತನ್ನ ಭಕ್ತರನ್ನು ಅನುಗ್ರಹಿಸಿದನು. ಒಮ್ಮೆ ಹನುಮಂತ ದೇವರು ಸೂರ್ಯನಿಗೆ ರಾಹುಗ್ರಹಣವಾದಾಗ ಸಂದರ್ಭದಲ್ಲಿ ಮೇಲೆ ಹಾರಿ ಹೋಗ್ತಾನೆ. ಆಗ ಸ್ವರ್ಗಾಧಿಪತಿಯ ಸೂರ್ಯನನ್ನು ಹನುಮಂತ ಹಿಡಿಯಬಹುದೆಂಬ ಭಾವಿಸಿ ವಜ್ರಾಯುಧ ಪ್ರಹಾರ ಮಾಡಿದಾಗ ಹನುಮಂತ ಲೋಕಾದಿತ್ಯ ಪೆಟ್ಟಾದಂತೆ ಕೆಳಗೆ ಬಿದ್ದುಬಿಡ್ತಾರೆ. ಆಗ ವಾಯುದೇವರು ಹನುಮಂತನನ್ನು ಕರೆದುಕೊಂಡು ಹೋಗಿ ಅವರ ತಂದೆ ವಾಯುದೇವರು ಒಂದು ಗುಹೆಗೆ ಪ್ರವೇಶಿಸ್ತಾರೆ. ಆಗ ಪ್ರಪಂಚವೆಲ್ಲ ಉಸಿರಾಟದ ತೊಂದರೆಯಿಂದ ಒಳಗಾಗುತ್ತೆ. ಯಾಕಂದರೆ ವಾಯುದೇವರು ಆ ಒಂದು ಗುಹೆ ಒಳಗಡೆ ಹೋಗಿದ ತಕ್ಷಣ ವಾಯುವಿನ ನಿಗ್ರಹ ತಪ್ಪಿ ಹೋಗುತ್ತೆ. ಆದ್ದರಿಂದ ಉಸಿರಾಟದ ತೊಂದರೆ ತುಂಬಾ ಅತಿರೇಕವಾದಾಗ ಎಲ್ಲ ದೇವತೆಗಳು, ಬ್ರಹ್ಮಾದಿ ದೇವತೆಗಳು, ಬ್ರಹ್ಮದೇವರು ವಾಯುವಿನ ಬಳಿಗೆ ಬಂದು ನಿನ್ನ ಮಗನಿಗೆ ಯಾವ ಆಯುಧದಿಂದಲೂ ಏನೂ ಆಗೋದಿಲ್ಲ, ಯಾಕಂದರೆ ಅವನು ಚಿರಂಜೀವಿ ಆಗ್ತಾನೆ ಮತ್ತು ಮಾರ್ಗಶಿರ ಶುದ್ಧ ತ್ರಯೋದಶಿಯಂದು ಹನುಮತ್ ವ್ರತವನ್ನು ಆಚರಿಸಿದವರಿಗೆ ಸಕಲ ಅಭೀಷ್ಟವೂ ಲಭ್ಯವಾಗುತ್ತದೆ ಎಂಬ ವರವನ್ನು ಬ್ರಹ್ಮದೇವರು ಕೊಡ್ತಾರೆ. ಅದೇ ಈ ದಿನವಾಗತ್ತೆ. ಆದ್ದರಿಂದ ಇದು ಹನುಮದ್ ವ್ರತ, ಹನುಮ ಜಯಂತಿ ಅಲ್ಲ. ಪಾಂಡವರಿಗೆ ವನವಾಸವಾಗಲು ಈ ಹನುಮಂತನ ಅವಕೃಪೆನೇ ಕಾರಣ ಅಂತಲೂ ಹೇಳ್ತಾರೆ. ಯಾಕಂದರೆ ಒಮ್ಮೆ ದ್ರೌಪದಿಯು ಕೃಷ್ಣ ಪರಮಾತ್ಮನ ಅನುಜ್ಞೆಯಂತೆ ಹನುಮದ್ ವ್ರತವನ್ನು ಆಚರಿಸ್ತಾರೆ. ವ್ರತವನ್ನು ಆಚರಿಸಿದ ನಂತರ ತನ್ನ ಕೈಗೆ ಧೋರವನ್ನು ಧರಿಸುತ್ತಾಳೆ. ಆ ಧೋರವನ್ನು ಗಮನಿಸಿದ ಅರ್ಜುನನು ಕಲಿಯ ಆವೇಶದಿಂದ ಅವನಲ್ಲಿ ಕಲಿ ಆವೇಶ ಆಗುತ್ತೆ. ನಾನು ಆ ಹನುಮಂತನ ರಥದ ಧ್ವಜಕ್ಕೆ ಕಟ್ಟಿರುವೆ, ಅವನೊಬ್ಬ ಸಾಮಾನ್ಯ ಮಂಗ ಎಂದು ಹೇಳಿ ಆ ಧೋರವನ್ನು ಬಿಸಾಡಲು ಹೇಳ್ತಾನೆ. ಹನುಮಂತ ದೇವರನ್ನು ನೆನೆದರೆ ಬುದ್ಧಿ, ಬಲ, ಯಶಸ್ಸು, ಧೈರ್ಯ ಎಲ್ಲವೂ ಪ್ರಾಪ್ತವಾಗುತ್ತೆ. ಅರ್ಜುನ ಕಲಿ ಪ್ರಭಾವಕ್ಕೊಳಗಾಗಿಯೇ ಅದನ್ನು ಬಿಸಾಡಲು ಹೇಳಿದ್ದಾನೆ. ಇದೇ ಕಾರಣದಿಂದ ಪಾಂಡವರು ವನವಾಸಕ್ಕೆ ದ್ಯೂತ ನಿಮಿತ್ತ ಹೋಗಬೇಕಾಯಿತು. ಅವನಿಗೆ ಬುದ್ಧಿಭ್ರಮಣೆಯಾಗಿತ್ತು ಆ ಸಮಯದಲ್ಲಿ ಎಂದು ಒಂದು ವೇದವ್ಯಾಸರು ಹೇಳಿದಾಗ ದ್ರೌಪದಿಯು ಕೂಡ ಘಟನೆಯನ್ನು ನೆನಪಿಸ್ಕೊತಾರೆ.
ಅದೇ ರೀತಿ ಈ ವ್ರತವನ್ನು ಶ್ರೀರಾಮಚಂದ್ರನೇ ಹನುಮನಿಗೆ ಅನುಗ್ರಹಿಸಲು ಹನುಮನ ಪ್ರಾರ್ಥನೆಯಂತೆ ಈ ಮಾಡಿದನು. ದ್ರೌಪದಾ ದೇವಿಯು ಮಾಡಿದ್ದಳು. ಸುಗ್ರೀವ ತನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಿದ್ದನು. ವಿಭೀಷಣನು ಈ ವ್ರತವನ್ನು ಮಾಡಿ ಲಂಕಾಧಿಪತಿನಾದನು ಎಂಬ ಒಂದು ಉಲ್ಲೇಖವಿದೆ. ಆದ್ದರಿಂದ ಈ ಒಂದು ಹನುಮದ್ ವ್ರತವನ್ನು ಹನುಮದ್ ವ್ರತ ಅಂತ ಸ್ವತಃ ಬ್ರಹ್ಮದೇವರು ಕೊಟ್ಟಿರುವಂತಹ ಒಂದು ವರ. ಈ ವ್ರತವನ್ನು, ಈ ಕಥೆಯನ್ನು ಕೇಳಿದವರಿಗೆ ಏನು ಫಲ ಉಂಟಾಗುತ್ತದೆ ಅಂತ ಹೇಳಿದ್ರೆ, ಈ ವ್ರತವು ಶೀಘ್ರ ಫಲದಾಯಕ ಹಾಗೂ ಮಂಗಳಕಾರಕ. ಹನುಮದ್ ವ್ರತದ ಕಥೆಯನ್ನು ಆಲಿಸುವುದರಿಂದ ಇಷ್ಟಾರ್ಥಗಳು ಪ್ರಾಪ್ತಿಯಾಗತ್ತೆ. ವ್ರತಾಚರಣೆಯಿಂದ ಬ್ರಾಹ್ಮಣನು ವೇದ ವೇದಾಂತ ಪ್ರಾವೀಣ್ಯತೆ, ಕ್ಷತ್ರಿಯನು ರಾಜ್ಯಲಾಭ, ವೈಶ್ಯರು ಧನ ಸಮೃದ್ಧಿ, ಶೂದ್ರರು ಉತ್ತಮ ಬೆಳೆಯನ್ನು ಪಡೆಯುತ್ತಾರೆ. ಪುತ್ರಾರ್ಥಿ ಪೌತ್ರರನ್ನು ಮೋಕ್ಷಾಪೇಕ್ಷೆಯು ಸಾಧನ ಮಾರ್ಗವನ್ನು ಪಡೆಯುವನು. ಇದು ವೇದವ್ಯಾಸರ ಸಲಹೆಯಂತೆ ಪಾಂಡವರು ಈ ವ್ರತವನ್ನು ಆಚರಿಸುತ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಇವತ್ತು ಹನುಮದ್ ವ್ರತವನ್ನು ಅಥವಾ ಈ ಕಥೆಯನ್ನು ಕೇಳುವ ಮುಖಾಂತರ ಹನುಮದ್ ವ್ರತವನ್ನು ಪೂರ್ಣಗೊಳಿಸಿ ಪೂರ್ಣ ಅನುಗ್ರಹ ಆ ಆಂಜನೇಯ ಸ್ವಾಮಿಯ, ವಾಯುಪುತ್ರನ ಒಂದು ಆಂಜನೇಯ ಸ್ವಾಮಿಯ ಒಂದು ಎಲ್ಲರಿಗೂ ಅನುಗ್ರಹವಾಗಲಿ ಅಂತ ಹೇಳ್ತಾ, ನಿಮ್ಮ ಇಷ್ಟಾರ್ಥಗಳ ಸಿದ್ಧಿಸಲಿ ಅಂತ ಹೇಳ್ತಾ ಹನುಮದ್ ವ್ರತದ ಆಚರಣೆಯೊಂದಿಗೆ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.